ಕಮಲಮ್ಮನವರ ತಾಯಿ ನಾಗಮ್ಮ ಅವರಿಗಂತೂ ಸುಂದರ ಎಂದರೆ ಪಂಚಪ್ರಾಣ. ಅಪರೂಪಕ್ಕೆ ಶಿವ ದಯೆ ತೋರಿ ಕರುಣಿಸಿದ ಮೊಮ್ಮಗನೆನ್ಕೊಂಡು ಆತನ ಮೇಲೆ ತಮ್ಮ ಪ್ರಾಣವನ್ನೇ ಇಟ್ಕೊಂಡಿದ್ರು. ಆ ಮಗುವಿನ ಮೇಲೆ ಅವರಿಗೆ ಎಷ್ಟು ಪ್ರೀತಿ ಇತ್ತು ಎಂದರೆ ಅವರ ಮುಂದೆ ಮಗು ನೆಲದ ಮೇಲಾಗಲಿ ಮನೆಯಿಂದ ಹೊರಗಡೆ ಆಗಲಿ ನೆಲದ ಮೇಲೆ ಓಡಾಡುವಂತಿರಲಿಲ್ಲ. ಸದಾ ತಮ್ಮ ಕಂಕಳಲ್ಲೇ ಇಟ್ಕೊಂಡು ಮುದ್ದಿಸುತ್ತಿದ್ರು. ಸಾಯಂಕಾಲವಾದ್ರಂತೂ ಮಗುವಿಗೆ ಯಾರಾದರೂ ದೃಷ್ಟಿ ಹಾಕಿರಬಹುದೆಂದುಕೊಂಡು ಅದರ ನಿವಾರಣೆಗೆ ತಮಗೆ ತಿಳಿದ ಹಲವಾರು ಪ್ರಯೋಗಗಳನ್ನು ಮಾಡ್ತಿದ್ರು. ಪೊರಕೆಯಿಂದ, ಹುರಿಯುವ ಅಣತೆಯಿಂದ, ತಾವು ಧರಿಸುವ ಸೀರೆಯ ಸೆರಗಿನ ತುದಿಯಿಂದ, ಅಂಚಿಕಡ್ಡಿಯಿಂದ ಇಳಿ ತೆಗೆದು ಬಾಯಿಗೆ ತೋಚಿದ್ದನ್ನು ಹೇಳ್ಕೊಂಡು ದೋಷ ಪರಿಹಾರವಾಯಿತೆಂದು ನೆಮ್ಮದಿ ಉಸಿರು ಬಿಡ್ತಿದ್ರು. ಸುಂದರನನ್ನು ಆಟವಾಡಿಸುತ್ತಾ ತಾವು ಒಂದು ಮಗುವಾಗಿ ಆತನೊಡನೆ ಕಲಿತು ಆಟವಾಡುತ್ತಿರುವುದನ್ನು ನೋಡಿದ ಅನೇಕರು ನಕ್ಕು ತಮ್ಮ ತುಟಿಯ ಮೇಲೆ ಬೆರಳಿಟ್ಕೊಳ್ತಿದ್ರು. ಇಂತಹವರಲ್ಲಿ ಪಕ್ಕದ ಮನೆಯ ಸುಶೀಲಮ್ಮನವರು ಒಬ್ಬರು. ನಾಗಮ್ಮನವರು ಮೊಮ್ಮಗನೊಡನೆ ಬೆರೆತು ವರಾಂಡದಲ್ಲಿ ಆಟವಾಡುತ್ತಿರುವುದನ್ನು ಗಮನಿಸಿದ ಸುಶೀಲಮ್ಮನವರು ಅಲ್ಲಿಗೆ ಧಾವಿಸಿದ್ರು. ಅವರುಗಳ ಆಟವನ್ನು ನೋಡುತ್ತಾ ನಿಂತರು. ಆದರೂ ನಾಗಮ್ಮನ ಗಮನಕ್ಕೆ ಇದು ಬರಲೇ ಇಲ್ಲ. ಸುಶೀಲಮ್ಮನವರು ಸ್ವಲ್ಪ ಸಮಯದ ನಂತರ ನಕ್ಕು ತಾವೇ ಮಾತಿಗಾರಂಭಿಸಿದರು. ಏನ್ ನಾಗಮ್ಮನವರೇ, ಮೊಮ್ಮಗನನ್ನು ಸ್ವಲ್ಪ ಸಮಯವಾದರೂ ಬಿಟ್ಟಿರೋದೇ ಇಲ್ವಲ್ಲ? ಆಕೆಯ ಧ್ವನಿ ಕೇಳಿ ಎಚ್ಚೆತ್ತುಕೊಂಡ ನಾಗಮ್ಮನವರು, ಓ ಸುಶೀಲಮ್ಮನವರೇ, ಬನ್ನಿ ಬನ್ನಿ. ಮನುಷ್ಯ ತನ್ನ ಉಸಿರನ್ನು ಬಿಟ್ಟು ಬದುಕಿರಲು ಸಾಧ್ಯವೇ ಹೇಳಿ? ಅಂದರೆ ಈ ಪುಟಾಣಿ ಸುಂದರ ನಿಮ್ಮ ಉಸಿರು ಅಂತೀರೇನು? ಖಂಡಿತವಾಗಿ ಸುಶೀಲಮ್ಮ, ಇವನನ್ನು ಅರೆಗಳಿಗೆಯಾದರೂ ಬಿಟ್ಟಿರಲ್ಲ ನನ್ನಿಂದ ಆಗೋದೇ ಇಲ್ಲ. ಮಾತ್ರವಲ್ಲ, ಈಗಿನ ಕಾಲದ ಹೆಣ್ಮಕ್ಕಳಿಗೆ ಮಕ್ಕಳನ್ನು ನೋಡಿಕೊಳ್ಳುವ ರೀತಿ, ಅವನ ಪೋಷಿಸುವ ಕ್ರಮಗಳು ತಿಳಿದೇ ಇರೋದಿಲ್ಲ. ಸುಶೀಲಮ್ಮ, ಇದರ ಬಗ್ಗೆ ತಮಗೂ ಗೊತ್ತಿದೆ. ಹಾಗೆ ಮಾಡಿದ್ರೆ ತಪ್ಪು, ಹೀಗೆ ಮಾಡಿದ್ರೆ ಆಗಬಾರ್ದೆಲ್ಲ ಆಗತ್ತೆ ಅಂತ ಹೇಳಿ ಇಲ್ಲದ ರೋಗ ರುಜಿನಗಳನ್ನೆಲ್ಲ ತಂದ್ಕೊತಾರೆ. ಅದಕ್ಕೆ ನಾನು ಊರಿನ ಕೆಲಸನ್ನೆಲ್ಲ ಬಿಟ್ಟು ಬಂದು ಈ ನನ್ನ ಬಂಗಾರದ ಮೊಮ್ಮಗನ ಯೋಗಕ್ಷೇಮ ನೋಡ್ಕೊಳ್ತಾ ಇದ್ದೇನೆ ಎನ್ನುತ್ತಾ ಸುಂದರನನ್ನು ಅಪ್ಪಿ ಮುತ್ತಿಟ್ಟು ಮುದ್ದಾಡುತ್ತಿದ್ದರು. ಅನಂತರ ನೆನಪಿಸಿಕೊಂಡು, ಬೇಸರಿಕೆ ಮಾಡ್ಕೋಬೇಡಿ ಸುಶೀಲಮ್ಮನವರೇ, ತಾವು ಬಂದ ಕಾರಣ ಕೇಳದೆ ನನ್ನದೇ ಮಾತಿನಲ್ಲಿ ಮುಳುಗ್ಬಿಟ್ಟೆ. ಅಂದಾಗೆ ಏನಂದರೆ? ಆತುರ ಏನಿಲ್ಲ ನಾಗಮ್ಮನವರೇ, ನೀವು ಮೊಮ್ಮಗನ ಜೊತೆ ಆಡ್ತಾ ಇದ್ರಲ್ಲ, ಅದನ್ನು ನೋಡಿ ಹಾಗೆ ಬಂದೆ. ಈಗ ಸುಂದರನೂ ನೋಡಿದ ಹಾಗಾಯಿತು, ಜೊತೆಗೆ ನಿಮ್ಮನ್ನು ಮಾತನಾಡಿಸಿದ ಹಾಗೂ ಆಯಿತು ನೋಡಿ.
ಹೌದೇನು, ನಿಂತೇ ಇದ್ದೀರಲ್ಲ, ಬನ್ನಿ ಕುಳಿತುಕೊಳ್ಳಿ. ಈವಾಗ ಕೂರೋದಕ್ಕೆ ಸಮಯವಿಲ್ಲ ನಾಗಮ್ಮನವರೇ. ನಮ್ಮ ಹುಡುಗ ಸ್ವಲ್ಪ ಸುಂದರನನ್ನು ಕರೆದುಕೊಂಡು ಬಾರಮ್ಮ ಅಂತ ಹಠ ಮಾಡ್ದ, ಅದಕ್ಕೆ ನಿಮ್ಮ ಮೊಮ್ಮಗನನ್ನು ಕರ್ಕೊಂಡು ಹೋಗೋಣ ಅಂತ. ಸುಶೀಲಮ್ಮ ಈ ಮಾತು ಕಿವಿ ಮೇಲೆ ಬಿದ್ದ ತಕ್ಷಣ ನಾಗಮ್ಮನ ಮುಖ ಒಂದು ರೀತಿಯಾಯಿತು. ಕಳಗಿಸ್ಬೋದಾಗಿತ್ತು, ಆದರೆ ಸುಶೀಲಮ್ಮ ರಾತ್ರಿಯಿಂದ ಮೈಯಲ್ಲಿ ಸರಿಯಾಗಿಲ್ಲ. ಅದು ಅಲ್ಲದೆ ಇವರ ತಂದೆನೂ ಮನೆಯಲ್ಲಿಲ್ಲ, ಅವರನ್ನು ಕೇಳದೆ ಕಳಗಿಸಿದ್ರೆ ಎಂದು ನಾಗಮ್ಮನವರು ರಾಗ ಎಳೆದರು. ಪರವಾಗಿಲ್ಲ ನಾಗಮ್ಮನವರೇ, ನಾನು ಮಕ್ಕಳನ್ನು ಹಡೆದು ಸಾಕಿದ ತಾಯಿನೇ, ಧೈರ್ಯವಾಗಿ ಕಳಗಿಸ್ಕೊಡಿ. ಕೃಷ್ಣಪ್ಪನವರು ಬಂದು ಕೇಳಿದ್ರೆ ನಾನು ಕರ್ಕೊಂಡು ಹೋಗಿರುವುದಾಗಿ ತಿಳಿಸಿ, ಅವರು ಏನೂ ಅನ್ನೋದಿಲ್ಲ. ಅದಾಗಲ್ಲ ಸುಶೀಲಮ್ಮನವರೇ, ಅವರು ಬಂದ ತಕ್ಷಣ ಮಗುವಿನ ಮುಖ ನೋಡದೆ ಹೋಗ್ಬಿಟ್ರೆ ಒಂಥರ ಮುಖ ಮಾಡಿಕೊಂಡು ಹುಚ್ಚುಚ್ಚಾಗಿ ರೇಗಾಡೋದಕ್ಕೆ ಶುರು ಮಾಡಿಬಿಡ್ತಾರೆ. ಅಲ್ಲಿ ತಾವೇ ನೋಡಿದ್ರಲ್ಲ ಅವರ ಬುದ್ಧಿನ. ಇಷ್ಟಕ್ಕೂ ಸರಿಯಾಗಿ ಕಮಲಮ್ಮ ಹೊರಗಡೆ ಬರುತ್ತಾ ಯಾರದು ಎಂದರು. ನಾನು, ಬನ್ನಿ ಕಮಲ. ಓ ಸುಶೀಲಮ್ಮನವರೇ, ಏನು ಬಂದರು ನಮ್ಮ ಜೊತೆ ಮಾತನ್ನೇ ಆಡೋದಿಲ್ವಲ್ಲ? ಹಾಗೇನೂ ಇಲ್ಲ ಕಮಲ, ನೀನು ಒಳಗಡೆ ಕೆಲಸದಲ್ಲಿ ಇದ್ದಿದ್ರಿಂದ ನಾಗಮ್ಮನವರ ಹತ್ರ ಮಾತನಾಡ್ತಾ ನಿಂತೆ, ಬೇಸರಿಕೆ ಮಾಡ್ಕೋಬೇಡಮ್ಮ. ಕಮಲ, ಇವರ ಮಗ ಮಗು ನೋಡಬೇಕು, ಕರ್ಕೊಂಡು ಬನ್ನಿ ಅನ್ನಂತೆ, ಅದಕ್ಕೋಸ್ಕರ ಬಂದಿದ್ದಾರೆ. ಹೌದಾ? ನೋಡಿ ಸುಶೀಲಮ್ಮನವರೇ, ನಾನು ಹೀಗಂತೀನಿ ಅಂತ ಬೇಸರಿಕೆ ಮಾಡ್ಕೋಬೇಡಿ. ಇನ್ನೇನು ಅವರು ಬರೋ ಸಮಯವಾಯಿತು, ಯೋಚನೆ ಮಾಡಬೇಡ ಕಮಲ, ಬೇಗ ಕರೆದುಕೊಂಡು ಬಂದ್ಬಿಡ್ತೇನೆ. ಸರಿ, ಮಗು ಕೊಡಮ್ಮ, ಬೇಗ ಕರ್ಕೊಂಡು ಬರ್ತಾರೆ. ನಾಗಮ್ಮ ಮಗುವನ್ನು ಸುಶೀಲಮ್ಮನ ಕೈಗಿಟ್ಟು ಜಾಗೃತಿ ಸುಶೀಲಮ್ಮ ಎಂದು ಎಚ್ಚರಿಸಿದರು. ಸುಶೀಲಮ್ಮನವರು ಮಗು ಕರೆದುಕೊಂಡು ಹೋದ ಸುಮಾರು ಅರ್ಧ ತಾಸಿನಲ್ಲೇ ಕೃಷ್ಣಪ್ಪನವರು ಮನೆಗೆ ಹಾಜರು. ಮನೆ ಪ್ರವೇಶಿಸಿದಂತೆ ಮಗುವನ್ನು ಕೂಗುತ್ತಲೇ ಮನೆಯೊಳಗೆ ಕಾಲಿಟ್ರು. ಗಂಡನ ಧ್ವನಿಯ ಸದ್ದನ್ನು ಕೇಳಿಸಿಕೊಂಡ ಕಮಲಮ್ಮ ಹೊರಬಂದ್ಲು. ಆಗ ಕೃಷ್ಣಪ್ಪ ಉತ್ಸಾಹದಿಂದಲೇ, ಕಮಲ, ಸುಂದ್ರು ಎಲ್ಲಿ? ಸದ್ದೆ ಕೇಳಿಸ್ತಾ ಇಲ್ಲ ಎಂದು ತಮ್ಮ ದೃಷ್ಟಿಯನ್ನು ಸುತ್ತ ಹರಿಸಿದ್ರು. ಅಷ್ಟಕ್ಕೆ ಅಲ್ಲಿಗೆ ನಾಗಮ್ಮನವರು ಪ್ರವೇಶಿಸಿದ್ರು. ನಾನು ಬಡ್ಕೊಂಡೆ ಕಣಪ್ಪ, ಬೇಡ, ನಿಮ್ಮ ಯಜಮಾನ್ರು ಬಂದ ತಕ್ಷಣ ಮಗುವನ್ನು ಕೇಳೇ ಕೇಳ್ತಾರೆ. ಬಂದ ತಕ್ಷಣ ಮಗು ಕಾಣೆ ಹೋದರೆ ಅವರ ಮನಸ್ಸಿಗೆ ಸಮಾಧಾನವೇ ಇರೋದಿಲ್ಲ ಅಂತ. ಆದರೂ ಇವಳು ಕೇಳಲಿಲ್ಲ. ಅಮ್ಮ, ನೀವು ಸ್ವಲ್ಪ ಸುಮ್ಮನಿರಿ. ನೋಡಿ ಅಂದರೆ ಪಕ್ಕದ ಮನೆ ಸುಶೀಲಮ್ಮನವರು ಬಂದು ಕರ್ಕೊಂಡು ಹೋದರು. ಹಾಗೂ ನಾನು ಬೇಗ ಕರ್ಕೊಂಡು ಬರುವಂತೆ ಹೇಳಿದೆ. ಇನ್ನೇನು ಕರ್ಕೊಂಡು ಬಂದುಬಿಡ್ತಾರೆ, ನೀವು ಕೈ ಕಾಲು ತೊಳ್ಕೊಂಡು ಬನ್ನಿ, ಕಾಫಿ ರೆಡಿ ಮಾಡ್ತೇನೆ, ಅಷ್ಟರಲ್ಲಿ ಸುಂದ್ರು ಬಂದ್ಬಿಡ್ತಾನೆ. ಹೆಂಡತಿಯ ಸಮಾಧಾನದ ಮಾತಿಗಿಂತ ಆತನಿಗೆ ಬೇಕಾದದ್ದು ತನ್ನ ಮಗುವಿನ ಮುಖದರ್ಶನ. ಅದಕ್ಕಾಗಿ ಆತನ ಮನ ಹಾತೊರೆಯುತ್ತಿತ್ತು.
ಇಲ್ಲ, ನಾನು ಸುಶೀಲಮ್ಮನವರ ಮನೆಗೆ ಹೋಗಿ ಸುಂದ್ರುನ ಕರ್ಕೊಂಡು ಬರ್ತೇನೆ, ನಂತರ ತಿಂಡಿ ಕಾಫಿ ಎಲ್ಲ ಎಂದು ಹೇಳುತ್ತಾ ಕೃಷ್ಣಪ್ಪ ಹೊರಟೇ ಬಿಟ್ಟ. ಅದನ್ನು ನೋಡಿದ ನಾಗಮ್ಮನಿಗೆ ಬೇಸರವಾಯಿತು. ನೋಡ್ದೇನು, ದುಡಿದು ಬಂದರೂ ಪಾಪ ಮತ್ತೆ ಹೊರಗೆ ಹೋಗಬೇಕು. ಅದಕ್ಕೆ ನಾನು ಬಡ್ಕೊಂಡೆ. ಅವರ ಸಮಯವಾಗಿದೆ, ಬಂದಾಗ ಮಗು ಕಾಣದೆ ಹೋದರೆ ತುಂಬ ನೊಂದ್ಕೊಂತಾರೆ, ಕಳಗಿಸೋದು ಬೇಡ ಮಗುನ ಅಂತ. ನನ್ನ ಮಾತನ್ನು ಕಿವಿ ಮೇಲೇನೆ ಹಾಕ್ಕೊಳ್ಳಿಲ್ಲ. ಸುಶೀಲಮ್ಮನ ಮಾತಿಗೆ ಮರಳಾಗಿ ಕಳಗಿಸಿಕೊಟ್ಬಿಟ್ಟೆ. ಇವಾಗ ನೋಡು ಪರಿಸ್ಥಿತಿ ಏನಾಯಿತು. ನಾಗಮ್ಮನ ಮಾತನ್ನು ಕೇಳಿ ಕಮಲಮ್ಮನಿಗೆ ಸ್ವಲ್ಪ ಬೇಸರಿಕೆ ಆಯಿತು. ಈಗ ಸಿಡುಕಿನಿಂದ, ಅಮ್ಮ ಇವಾಗ ಏನಾಗೋಯ್ತು ಅಂತ ಈ ರೀತಿ ಆಡ್ತಾ ಇದ್ದೀರಾ, ಬಾಯಿ ಮುಚ್ಕೊಂಡು ಒಳಗೆ ಬನ್ನಿ ಎನ್ನುತ್ತಲೇ ಒಳಗೆ ಹೋದ್ಲು. ಹಿರಿಯರ ಮಾತಿಗೆ ಈ ಕಾಲದವರು ಯಾರು ತಾನೇ ಬೆಲೆ ಕೊಡ್ತಾರೆ? ಏನಾದರೂ ಹೇಗಾದರೂ ಮಾಡ್ಕೊಳ್ಳಿ, ನಾನು ಬಾಯಿ ಮುಚ್ಕೊಂಡು ಇದ್ಬಿಡ್ತೇನೆ. ನಾಗಮ್ಮ ಗೊಣಗಿಕೊಳ್ಳುತ್ತಲೇ ಮನೆ ಒಳಗೆ ಹೊರಟ್ಲು. ಸುಶೀಲಮ್ಮನವರ ಮನೆಯ ಹಜಾರದಲ್ಲಿ ಅವರ ಮಗ ಶ್ರೀನಿವಾಸನು ವಿಧ ವಿಧವಾದ ಹತ್ತಾರು ಗೊಂಬೆಗಳ ನಡುವೆ ಸುಂದರನನ್ನು ಕೂರಿಸಿಕೊಂಡು ಆಟವಾಡಿಸುತ್ತಿದ್ದಾನೆ. ಆಟಿಕೆಗಳ ಜೊತೆಯಲ್ಲಿ ಬೆರೆತು ಸುಂದ್ರು ಮೈ ಮರೆತು ಲವಲವಿಕೆಯಿಂದ ನಗುತ್ತಾ ಆಟವಾಡುತ್ತಿದ್ದಾನೆ. ಹೊರಗಡೆ ಸೀನು ಸೀನು ಎಂದು ಕೂಗಿದ ಶಬ್ದ ಕೇಳಿ ಬರಲು ಶ್ರೀನಿವಾಸ್ ಎದ್ದು ಬಂದು ಹೊರಗಡೆ ಯಾರು ಅಂತ ನೋಡಿದ್ರು. ತಕ್ಷಣ ಮಗು ಮುಖದಿಂದಲೇ, ಓ ಕೃಷ್ಣಪ್ಪನವರೇ, ಬನ್ನಿ ಬನ್ನಿ, ಹೊರಗಡೆ ಯಾಕೆ ನಿಂತಿದ್ದೀರಾ, ಬನ್ನಿ ಸ್ವಾಮಿ ಎಂದು ಒಳಗೆ ಕರೆದರು. ನಿಮ್ಮ ತಾಯಿಯವರು ಮಗ ಕರ್ಕೊಂಡು ಬಂದ್ರಂತಲ್ಲ, ಎಲ್ಲಿದ್ದಾನೆ? ಅದಕ್ಕಾಗಿಯೇ ಬಂದೆ. ನಿಮ್ಮ ಮಗುವನ್ನು ನಾವೇನೂ ನುಂಗ ಹಾಕಿಬಿಟ್ಟಿಲ್ಲ ಸ್ವಾಮಿ, ಮೊದಲು ಒಳಗಡೆ ಬನ್ನಿ. ಶ್ರೀನಿವಾಸನ ಮಾತಿಗೆ ಕಟ್ಟು ಬಿದ್ದು ಕೃಷ್ಣಪ್ಪ ಹೊಳ ಹೋದನು. ನಂತರ ಶ್ರೀನಿವಾಸ್, ಅಮ್ಮ ಅಮ್ಮ ಎಂದು ಅಡಿಗೆ ಮನೆಯಲ್ಲಿದ್ದ ತಾಯಿಯನ್ನು ಕೂಗಿದನು. ಏನಪ್ಪ ಅದು? ಸುಶೀಲಮ್ಮ ಅಡಿಗೆ ಮನೆಯಿಂದಲೇ ಪ್ರಶ್ನೆ ಹಾಕಿದ್ಲು. ಕೃಷ್ಣಪ್ಪನವರು ಬಂದಿದ್ದಾರಮ್ಮ. ಹೌದಾ, ಇದು ಬಂದೆ. ಗೊಂಬೆಗಳ ನಡುವೆ ತಾನೂ ಒಂದು ಗೊಂಬೆಯಾಗಿ ಕುಳಿತು ಆಡುತ್ತಿರುವ ಸುಂದ್ರನನ್ನು ನೋಡಿದ ಕೃಷ್ಣಪ್ಪ ಆತನ ಹತ್ತಿರ ಹೋಗಿ ಬಾರೋ ಕಂದ ಎಂದರು. ಆಗ ಸುಂದ್ರು ನಗುತ್ತಲೇ ಪಕ್ಕಕ್ಕೆ ತಿರುಗಿ ಕುಳಿತುಕೊಳ್ಳೋದು. ಅದನ್ನು ಕಂಡ ಕೃಷ್ಣಪ್ಪನಿಗೆ ಶಾಕ್ ಆಯಿತು. ಈಗ ಶ್ರೀನಿವಾಸನತ್ತ ಮುಖ ಮಾಡಿ, ನೋಡಿದೆಯ ಸೀನು, ನಾನು ಕರೆದ್ರೂ ತಲೆ ಆಡಿಸುತ್ತಾ ಪಕ್ಕಕ್ಕೆ ತಿರುಗಿ ಕೂರೋದನ್ನ ಏನಪ್ಪ ಇಷ್ಟರ ಮಟ್ಟಿಗೆ ಮಾಡಿಬಿಟ್ಟಿದ್ದಾರೆ ಎಂದು ತಮಾಷೆಯಾಗಿ ಹೇಳಿದನು. ಆದರೆ ನಾವು ನಿಮ್ಮ ಮಗನಿಗೆ ನಿಮ್ಮ ತಂದೆ ಕರೆದ್ರೂ ಹೋಗಬೇಡ ಅಂತ ಚಾಡಿ ಹೇಳಿಕೊಟ್ಟಿದ್ದಿಲ್ಲ, ಆ ಬುದ್ಧಿ ನಮ್ಮಲ್ಲಿ ಯಾರಿಗೂ ಇಲ್ಲಪ್ಪ ಎನ್ನುತ್ತಲೇ ಸುಶೀಲಮ್ಮನವರು ಅಡಿಗೆ ಮನೆಯಿಂದ ಹೊರಬಂದರು. ಚೇಚೆ, ನಾನು ಆ ಭಾವನೆಯಿಂದ ಹೇಳಲಿಲ್ಲ ಸುಶೀಲಮ್ಮನವರೇ, ಹಾಗೆ ತಮಾಷೆಯಾಗಿ. ನಾನು ಅಷ್ಟೇನಪ್ಪ, ಬೇಕಂತ ಅನ್ಲಿಲ್ಲ, ತಮಾಷೆಗೆ ಹೇಳಿದೆ ಅಷ್ಟೇ.
ಸುಶೀಲಮ್ಮ ಮಗುವಿನ ಬಳಿಗೆ ಹೋಗಿ ಕರ್ಕೊಂಡು ಅದಕ್ಕೆ ರುಚಿಯನ್ನು ಸವೆಸುವಳಂತೆ ತನ್ನ ಬಾಯಿಂದ ಅದರ ಕೆಂದುಟಿಗೆ ಮುತ್ತಿಟ್ಟು ಮುದ್ದಾಡಿದ್ಲು. ಶ್ರೀನಿವಾಸ್ ಹತ್ತಿರ ಬಂದು ಮಗುವಿನ ಪುಟಾಣಿ ಕೈಗಳನ್ನು ಹಿಡ್ಕೊಂಡು, ಏನಪ್ಪ ಪುಟಾಣಿಗಳ ರಾಜ, ನಿಮ್ಮ ತಂದೆ ಹತ್ರ ಹೋಗಬೇಡ ಅಂತ ಹೇಳಿದ್ವೇನು ಎಂದು ಆ ಕೈಗಳಿಗೆ ಮುತ್ತನಿಟ್ರು. ಈತನ ಪ್ರಶ್ನೆಗೆ ಉತ್ತರವಾಗಿ ಆ ಮಗು ಎಂದು ತನ್ನ ಇಂಪಾದ ತೊದಲು ನುಡಿಯಿಂದ ಹೇಳಿತು. ತಕ್ಷಣ ಶ್ರೀನಿವಾಸ್, ನೋಡಿದ್ರಾ ಕೃಷ್ಣಪ್ಪನವರೇ, ನೀವು ನಮ್ಮ ಮೇಲೇನೆ ತಪ್ಪು ಹರಿಸಿದ್ರಿ, ಆದರೆ ಅದು ತಪ್ಪು ಅಂತ ನಿಮ್ಮ ಮಗನೇ ಹೇಳಿಬಿಟ್ಟ. ನೋಡಿ, ಬೊಂಬೆ ಇಂದ್ರವನಗಳ ಸಿಹಿ ತಿಂಡಿ ಆತನಿಗೆ ಬೇಜಾರು ಮಾಡದಿದ್ರೆ ಆತ ನಿಮ್ಮ ಹತ್ರ ಬರೋದಕ್ಕೆ ಹಿಂಜರಿತಿದ್ದಾನೆ. ಕೃತಕ ರುಚಿಯ ತಿಂಡಿಗಳ ಸ್ವಾದ ಆತನ ಮನಸ್ಸು ಕೆಡಿಸ್ಬಿಟ್ಟಿದೆ. ಆದ್ದರಿಂದ ಸ್ವಾಭಾವಿಕ ಪ್ರೀತಿಯ ಸಿಹಿಗಾಗಿ ನಮ್ಮ ಹತ್ರ ಬರ್ತಾನೆ, ತಿಳಿದುಕೊಳ್ಳಿ. ಕೊನೆಗೂ ನನಗೆ ಬಿಟ್ರಲ್ಲ ತಿರುಗುಬಾಣವ, ಕೃಷ್ಣಪ್ಪ ನಗುತ್ತಾ ಹೇಳಿದನು. ಅಮ್ಮ, ಬಂದವನು ಹಾಗೆ ನಿಂತಿದ್ದಾರೆ, ಹೋಗಿ ಸ್ವಲ್ಪ ಕಾಫಿ ತಂದು ಕೊಡ್ಲಿಕ್ಕಾಗಲ್ವಾ? ಶ್ರೀನಿವಾಸನ ಮಾತಿನಿಂದ ಎಚ್ಚೆತ್ತುಕೊಂಡ ಸುಶೀಲಮ್ಮ, ಹೌದಲ್ವಾ, ಮರ್ತೇ ಬಿಟ್ಟೆ. ಕೃಷ್ಣಪ್ಪನವರು 5 ನಿಮಿಷ ಕೂತ್ಕೊಳ್ಳಿ, ಕಾಫಿ ರೆಡಿ ಮಾಡಿ ತಂದ್ಬಿಡ್ತೇನೆ ಎಂದು ಹೇಳುತ್ತಾ ತನ್ನ ಕೈಯಲ್ಲಿದ್ದ ಮಗುವನ್ನು ಮಗ ಶ್ರೀನಿವಾಸನ ಕೈಗಿಟ್ಟು ತಾನು ಒಳಗೆ ಹೋದಳು. ತನ್ನ ಕಂದ ಇನ್ನೂ ತನ್ನ ಕೈಗೆ ಬಾರದೆ ಇರೋದ್ರಿಂದ ಕೃಷ್ಣಪ್ಪನ ಮನಸ್ಸಿನಲ್ಲೇ ಒಂದು ರೀತಿ ಬೇಸರಿಕೆಯಾಯಿತು. ಆದರೂ ಅದನ್ನು ತೋರ್ಪಡಿಸಿಕೊಳ್ಳಲಾಗದೆ ಕೃಷ್ಣಪ್ಪನವರು ಅಲ್ಲೇ ಇದ್ದ ಕುರ್ಚಿಯ ಮೇಲೆ ಕುಳಿತರು. ಆದರೂ ಮನಸ್ಸಿನ ಆಸೆಯನ್ನು ಬಿಗಿ ಹಿಡಿದುಕೊಳ್ಳಲಾಗದೆ ತಾವೇ ಮುಂದಾಗಿ, ಸೀನು ಸುಂದ್ರು ಕೊಡ್ತೀರಾ ಎನ್ನುತ್ತಾ ಕರಗಳನ್ನು ಚಾಚಿದ್ರು. ನಿಮ್ಮ ಪರದಾಟ ನೋಡೋದಕ್ಕೆ ಆಗೋದಿಲ್ಲ, ತಗೊಳ್ಳಿಯಪ್ಪ ಎನ್ನುತ್ತಾ ಶ್ರೀನಿವಾಸ್ ಮಗುವನ್ನು ಅವರ ಕೈಯಲ್ಲಿಟ್ಟು ತಕ್ಷಣ ಕೃಷ್ಣಪ್ಪನವರು ಅದರ ಮುಖಕ್ಕೆ ಮುತ್ತಿನ ಮಾಲೆಯನ್ನು ಅರ್ಪಿಸ್ಬಿಟ್ರು. ಶ್ರೀನಿವಾಸ್ ನಗುತ್ತಾ ಒಳಗಡೆ ಹೋದನು. ಏಕಾಂತದಲ್ಲಿ ಏಕಾಂಗಿಯಾದ ಕೃಷ್ಣಪ್ಪನವರು ತನ್ನ ಮಗುವಿನೊಂದಿಗೆ ಮಾತನಾಡಲು ಆರಂಭಿಸಿದರು. ಲೋ ಪೋಖ್ರಿ, ನೀನು ಮನೆಗೆ ನಡಿ, ಮಾಡ್ತೀನಿ. ಮನೆ ಅಂತ ನಿಲ್ಲೋದೇ ಇಲ್ಲ, ಬಹಳ ಹೆಚ್ಕೊಂಡ್ಬಿಟ್ಟಿದೀಯ. ಈ ಮಾತಿನ ಅರ್ಥವನ್ನು ಸಂಗ್ರಹಿಸಿಕೊಂಡ ಮಗು ಅಮ್ಮ ಅಮ್ಮ ಎಂದು ಅಳೋದಕ್ಕೆ ಆರಂಭಿಸ್ಬಿಡ್ತು. ಇದನ್ನು ಕೇಳಿಸ್ಕೊಂಡ ಸುಶೀಲಮ್ಮನವರು ಗಾಬರಿಯಿಂದ ಹೊರಬರುತ್ತಲೇ, ಏನಪ್ಪ ಅದು ಎಂದರು. ಆಗ ಕೃಷ್ಣಪ್ಪನವರು ಕೃತಕ ನಗು ಬೀರುತ್ತಾ, ಏನೂ ಇಲ್ಲ ಅಮ್ಮ, ನಾನು ತಮಾಷೆಗೆ ಮನೆಗೆ ನಡಿ ನಿನಗೆ ಮಾಡ್ತೀನೆಂದೆ, ಅಷ್ಟಕ್ಕೆ ಶುರು ಮಾಡಿಬಿಟ್ಟ ತನ್ನ ಉದಯ ರಾಗವನ್ನು ಅಷ್ಟೇ.
ಮತ್ತೆ ನೀವೇನು ಬಿಡಿ ಕೃಷ್ಣಪ್ಪ, ಮಕ್ಕಳ ಜೊತೆ ಯಾವಾಗ ಯಾವ ರೀತಿ ನಡ್ಕೊಬೇಕು ಅನ್ನೋದು ಇನ್ನೂ ನಿಮಗೆ ಬರಲಿಲ್ಲ. ಪಾಪ ಮಗು ಎಷ್ಟು ಹೆದರ್ಕೊಂತೋ. ಸುಶೀಲಮ್ಮ ಮುಖವನ್ನು ಗಂಟು ಹಾಕ್ಕೊಂಡು ಹೇಳಿದರು. ಅಮ್ಮ, ಕಾಫಿ ಆಯಿತಾ? ಶ್ರೀನಿವಾಸ್ ತಾಯಿಗೆ ಪ್ರಶ್ನೆ ಹಾಕುತ್ತಲೇ ಹೊರಬಂದನು. ಬರುವಾಗ ಕೈಯಲ್ಲೊಂದು ಹೊಸ ಬಟ್ಟೆಯನ್ನು ಇಟ್ಕೊಂಡು ಬಂದನು. ಸುಶೀಲಮ್ಮನವರು ಮಗನ ಪ್ರಶ್ನೆಗೆ ಉತ್ತರವಾಗಿ ಇದು ತೆಗೆದುಕೊಂಡು ಬರ್ತಾನೆ ಎಂದು ಹೇಳಿ ಅಡಿಗೆ ಮನೆಯತ್ತ ಹೋದರು. ಶ್ರೀನಿವಾಸ ತಾನು ತಂದಿದ್ದ ಬಟ್ಟೆಯನ್ನು ಸುಂದರನಿಗೆ ತೊಡಿಸಿ ಸಂತೋಷದಿಂದ, ಕೃಷ್ಣಪ್ಪನವರೇ, ಈ ಬಟ್ಟೆ ಮಗುವಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ವೇ ಎಂದನು. ಇದೆಲ್ಲ ಯಾತಕ್ ತಂದೆ ಸೀನು? ಮನೆಯಲ್ಲಿ ಬಟ್ಟೆ ಇರಲಿಲ್ವೇನು? ಮನೆಯಲ್ಲಿ ಬಟ್ಟೆ ಇಲ್ಲ, ನಿಮ್ಮ ಕೈಯಲ್ಲಿ ಕಾಸಿಲ್ಲ ಅಂತೇನೂ ತರಲಿಲ್ಲ ಕೃಷ್ಣಪ್ಪನವರೇ. ನಮ್ಮ ಪ್ರೀತಿ ಮನ ತೃಪ್ತಿಗೋಸ್ಕರ ತಂದಿರೋದು ಅಷ್ಟೇ. ಇದನ್ನು ನಾವು ತಪ್ಪಾಗಿ ಭಾವಿಸಬಾರ್ದು. ಚೇಚೆ, ಹಾಗೇನೂ ಇಲ್ಲ ಸೀನು, ಮಾತು ಕೇಳಿದೆ ಅಷ್ಟೇ. ಸುಂದರ ನಿಮಗೆ ಹೇಗೆ ಪ್ರೀತಿ ಪಾತ್ರನೋ ನಿಮಗೂ ಅಷ್ಟೇ, ಅದರಲ್ಲಿ ಖಂಡಿತವಾಗಿ ಭೇದ ಇಲ್ಲ. ಒಂದು ಕೈಯಲ್ಲಿ ಕಾಫಿ, ಮತ್ತೊಂದು ಕೈಯಲ್ಲಿ ಹಾಲು ಇಟ್ಕೊಂಡು ಪ್ರವೇಶಿಸಿದ ಸುಶೀಲಮ್ಮನವರು ಮಗನ ಪರವಾಗಿ ಉತ್ತರಿಸುತ್ತಲೇ ಹೊರಬಂದರು. ನಿಮ್ಮ ಮಾತಿನ ಅರ್ಥ ಅದನ್ನೇ ಹೇಳುತ್ತೆ ಕೃಷ್ಣಪ್ಪನವರೇ. ನೀವು ಹೇಳಿದ ಮಾತನ್ನು ತುಂಬು ಹೃದಯದಿಂದ ಹೇಳಿದ್ರು ಅಥವಾ ಅದು ಆಗಲ್ಲ ಸುಶೀಲಮ್ಮನವರೇ. ಆಯಿತು, ಆ ಮಾತನ್ನೇ ಬಿಟ್ಟಾಕಿ, ತಗೊಳ್ಳಿ ಕಾಫಿ ಕುಡೀರಿ. ಕೃಷ್ಣಪ್ಪನವರು ಮರು ಮಾತನಾಡದೆ ಕಾಫಿಯನ್ನು ಸ್ವೀಕರಿಸಿ ಗುಟುಕಿಸಿತೊಡಗಿದರು. ಸುಂದರ ಸುಶೀಲಮ್ಮನವರ ಕೈ ಚಾಚಿ ಅವರನ್ನೇ ನೋಡತೊಡಗಿದನು. ಆಹಾ, ಕೋಪ ಮಾಡ್ಕೋಬೇಡ ಚಿನ್ನ, ಇದು ನಿನ್ನ ಪಾಲಿನ ಭಾಗವನ್ನು ತಂದಿದ್ದೇನೆ. ಯಾರನ್ನು ಮರೆತರೂ ನಿನ್ನನ್ನು ಮರೆಯೋಕ್ಕಾಗುತ್ತೇನು ಕಂದ? ಬಾ, ನಾನೇ ಕುಡಿಸ್ಕೊಡ್ತೇನೆ. ಮಗುವನ್ನು ಕರೆದುಕೊಂಡು ತಾವು ತಂದಿದ್ದ ಹಾಲನ್ನು ಕುಡಿಸಿ ನಂತರ ಮಗುವನ್ನು ಕೃಷ್ಣಪ್ಪನವರಿಗೆ ಕೊಡುತ್ತಾ, ಈ ಸಾರಿ ಹೋಗ್ತೀಯೇನೋ ಕಂದ? ಕೃಷ್ಣಪ್ಪನವರೇ, ನಿಮ್ಮ ಮಗನನ್ನು ಕರೆದುಕೊಳ್ಳಿ, ನಿಮ್ಮ ಮನೆಗೆ ನಾನು ಬರಲೇನೋ ಚಿನ್ನುಮರಿ ಎಂದು ಮಗುವನ್ನು ಪ್ರಶ್ನಿಸಿದಾಗ ಸುಂದರ ಹೂಗೊಟ್ಟಿತು. ಆವಾಗ ಶ್ರೀನಿವಾಸ್, ನಾನು ಬರಲೇನಪ್ಪ ನಿಮಗೆ ಮನೆಗೆ ಎಂದನು. ಅದಕ್ಕೆ ಉತ್ತರವಾಗಿ ಕೈಗಳನ್ನು ಆಡಿಸುತ್ತಾ ಬಾಬಾ ಎಂದು ಸುಂದರ ತೊದಲು ನುಡಿಯೊಡನೆ ಆಹ್ವಾನ ಕೊಟ್ಟಿತು. ಶ್ರೀನಿವಾಸನಿಗೆ ಆದ ಆನಂದ ಅಪಾರ. ಕೂಡಲೇ ಅಯ್ಯೋ ನನ್ನ ಚಿನ್ನ ಎಂದು ಮಗುವಿನ ಕೆನ್ನೆಗಳಿಗೆ ಮುತ್ತನ್ನಿಟ್ಟು ನಂತರ ಕೃಷ್ಣಪ್ಪ ಮಗುನನ್ನು ಕುರಿತು, ಎಲ್ಲಿ ಅಮ್ಮನಿಗೂ ಮಾಮನಿಗೂ ಹೋಗು ಎನ್ನುತ್ತಾ ಹೇಳಿ ಟಾಟಾ ಮಾಡಿಬಿಡು, ಹೋಗೋಣ ಎಂದನು.
ಪಿತೃವಾಕ್ಯ ಪರಿಪಾಲನೆ ಮಾಡಿದ ಶ್ರೀ ರಾಮಚಂದ್ರನ ಹಾಗೆ ತಕ್ಷಣ ಅವರಿಬ್ಬರ ಕಡೆಗೂ ಕೈ ನೀಡಿ ಟಾಟಾ ಮಾಡಿತು. ಇದರಿಂದ ಸುಶೀಲಮ್ಮ ಶ್ರೀನಿವಾಸನಿಗೆ ಆದ ಆನಂದಕ್ಕೆ ಬೆಲೆ ಕಟ್ಟಲಾಗೋದಿಲ್ಲ. ಹರ್ಷಚಿತ್ತರಾದ ಅವರ ಕಣ್ಗಳಲ್ಲಿ ಸಂತೋಷದ ಕಣ್ಣೀರು ಹೊರಬಂತು. ತಾವೂ ಸಹ ಕೈ ಚಾಚಿ ಪ್ರತಿ ತಾಟ ಮಾಡಿದ್ರು. ಇತ್ತ ಕೃಷ್ಣಪ್ಪನವರ ಮನೆಯಲ್ಲಿ ಕಮಲಮ್ಮನವರಿಗೆ ಆಫೀಸಿನಿಂದ ಬಂದ ತನ್ನ ಗಂಡ ಮನೆಯೊಳಗೂ ಬಾರದೆ ಹಾಗೆ ಹೋದದ್ದು, ಜೊತೆಗೆ ಮುದ್ದು ಕಂದ ಇನ್ನೂ ಮನೆಗೆ ಬಾರದೆ ಇರುವ ಬೇಸರಿಕೆ ಕಾಣುತ್ತಿತ್ತು. ಸರಿ, ಬಾಗಿಲ ಬಳಿಯೇ ನಿಂತು ಅವರ ಬರುವಿಕೆಯನ್ನು ಕಾಯುತ್ತಾ ನಿಂತಿದ್ದಾರೆ. ಮನೆಯ ಒಳಗಡೆ ತನ್ನ ಅಕ್ಕನವರು ಊರಿಗೆ ಹೋಗುವ ಸಂಭ್ರಮದ ಕಾರ್ಯದ ಚಟುವಟಿಕೆ ನಡೆಯುತ್ತಿತ್ತು. ಹೀಗೆ ಹೊರಗೆ ಒಳಗಡೆಯ ವಿಚಾರಗಳನ್ನು ತಲೆಗೆ ತುಂಬಿಕೊಂಡು ಚಡಪಡಿಸುತ್ತಿರುವ ಕಮಲಮ್ಮನ ಕಣ್ಣಿಗೆ ತನ್ನ ಪತಿರಾಯ ಮಗುವನ್ನು ಕರೆದುಕೊಂಡು ಬರುತ್ತಿರುವುದು ಬಿದ್ದಿದ್ದೇ ತಡ ಮುಖ ಅರಳಿತು. ಮನದ ದುಗುಡ ಕಡಿಮೆಯಾಯಿತು. ಕೂಡಲೇ ಗೇಟಿನವರೆಗೂ ತಾವೇ ಹೋಗಿ ಸುಂದ್ರನನ್ನು ಕರೆದುಕೊಂಡು ಮುತ್ತನಿಟ್ರು. ಏನೋ ಸುಂದ್ರು, ಒಬ್ಬರ ಮನೆಗೆ ಹೋದರೆ ಎಷ್ಟು ಹೊತ್ತು ಬರೋದು? ಅದನ್ಯಾಕೆ ಹೇಳ್ತೀಯ ಕಮಲ, ಅವರ ಮನೆ ಬಿಟ್ಟು ಬರೋದೇ ಇಲ್ಲ ಅಂತಾನೆ. ಇವನನ್ನು ಕರೆದುಕೊಂಡು ಬರಬೇಕಾದ್ರೆ ನನಗೆ ಸಾಕು ಸಾಕಾಗಿ ಹೋಯಿತು. ಕೃಷ್ಣಪ್ಪ ತನ್ನ ಮಗ ಮಾಡಿದ ತುಂಟಾಟವನ್ನು ಒಂದೇ ಮಾತಿನಲ್ಲಿ ತಿಳಿಸ್ಬಿಟ್ರು. ಹೌದಾ, ಏನೋ ಮಗನೇ, ನಮಗಿಂತ ಹೊರಗಡೆಯವರೇ ಹೆಚ್ಚಾಗಿ ಬಿಟ್ರೇನೋ ಪೋಖ್ರಿ ನಿನಗೆ. ಓ, ಹೊಸ ಬಟ್ಟೆ ಬೇರೆ ಹಾಕ್ಕೊಂಡು ಬಿಟ್ಟಿದೀಯಾ, ಎಲ್ಲಿತ್ತು? ಮಗನನ್ನು ಕೇಳಿದ ಪ್ರಶ್ನೆಗೆ ಕೃಷ್ಣಪ್ಪನವರೇ ಉತ್ತರ ಕೊಡಬೇಕಾಯಿತು. ಮತ್ತು ಇನ್ನೆಲ್ಲಿಂದ ಬರುತ್ತೆ ಪಾಪ, ಈ ಸೀನುನೇ ತಂದು ತೋರಿಸ್ದ. ಏನ್ರಪ್ಪ, ಮಗು ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಹೋದೋರು ಬರೋದಕ್ಕೆ ಇಷ್ಟು ಹೊತ್ತು ಬೇಕಾಯ್ತೇನೋ? ಒಳಗಡೆಯಿಂದ ಹೊರಬಂದ ನಾಗಮ್ಮನವರು ಅವರ ಬಳಿ ಬಂದು ಪ್ರಶ್ನಿಸಿದರು. ನಾನು ಏನು ಮಾಡಲಿ ಅತ್ತೆ, ಸುಶೀಲಮ್ಮನವರು ನನ್ನನ್ನು ಕಾಫಿ ಕುಡಿದುಕೊಂಡೇ ಹೋಗಬೇಕು ಅಂತ ಹೇಳಿ ಬಿಡದೆ ಕೂರಿಸ್ಕೊಂಡ್ಬಿಟ್ರು. ಸಾಲದಕ್ಕೆ ನಿಮ್ಮ ಈ ಮುದ್ದಿನ ಮೊಮ್ಮಗ ಬೇರೆ ಬರೋದಕ್ಕೆ ತುಂಬ ತಕರಾರು ಮಾಡಿಬಿಟ್ಟ. ಸರಿ ಹೋಯ್ತು ಬಿಡಿ, ನಿಮ್ಗಳ ಪಾಲಿಗೆ ಯಾವುದೊಂದಕ್ಕೂ ಕಳ್ಳನಿಗೊಂದು ಪಿಳ್ಳೆನೆವ ಅಂತ ಈ ಮಗು ಬಂದಿದ್ದೆ ತಪ್ಪಿಸ್ಕೊಳ್ಳೋದಕ್ಕೆ. ಎಲ್ಲಿ ಸುಂದ್ರು ಕೊಡಿ ಇಲ್ಲಿ, ಬಹಳ ಹೊತ್ತಾಗೋಯ್ತು, ಬೇಗ ಹೋಗಿ ಸ್ನಾನ ಮಾಡಿ. ಹೋಗಿ ಕಮಲ, ಮೊದಲು ಸ್ನಾನಕ್ಕೆ ಕೂರ್ಸು. ಇನ್ನು ಬರಬರ್ತಾ ಚಿಕ್ಕವಳಾಗ್ತಾ ಇದೆಯೇನು ನೀನು? ಹೊರಗಡೆಯಿಂದ ಬಂದ ಗಂಡನನ್ನು ಹೊರಗಡೆನೇ ನಿಲ್ಲಿಸ್ಕೊಂಡು ಮಾತನಾಡ್ತಾ ನಿಂತುಬಿಟ್ಟಿಯಲ್ಲ. ಇವತ್ತು ಮನೆಯಲ್ಲಿ ಎಷ್ಟು ಕೆಲಸವಿದೆ, ಸ್ವಲ್ಪನಾದರೂ ಜವಾಬ್ದಾರಿ ಅನ್ನೋದೇ ಇಲ್ವಾ? ಎಲ್ಲರ ಬುದ್ಧಿ ಬೆಳೀತಾ ಹೋದರೆ ನಿನಗೆ ಕುಂಠಿತವಾಗ್ತಾ ಹೋಗುತ್ತೆ. ನೀವು ಹೋಗಿಯಪ್ಪ ಮೊದಲು ಒಳಗಡೆ. ಮಗುವನ್ನು ಕರೆದುಕೊಂಡು ನಾಗಮ್ಮನವರು ತಮ್ಮ ಹಿರಿತನದ ಯಜಮಾನಿಕೆಯನ್ನು ಬೆಚ್ಚಿ ತೋರಿಸಿ ಬಿಟ್ರು.
ಕಮಲಮ್ಮ ಮತ್ತು ಕೃಷ್ಣಪ್ಪನವರು ಮರು ಮಾತನಾಡದೆ ಒಳಗಡೆ ಹೋಗಬೇಕಾಯಿತು. ಅವರ ಹೋದ ನಂತರ ನಾಗಮ್ಮನವರು ನಿಂತ ಜಾಗದಿಂದಲೇ ಲೇ ಶಾಂತಲಾ ಎಂದು ಗಟ್ಟಿಯಾಗಿ ಕೂಗಿದ್ರು. ಇವರ ಧ್ವನಿಯನ್ನು ಕೇಳಿದ ಕೂಡಲೇ ಒಳಗಡೆ ಕೆಲಸದಲ್ಲಿ ನಿರತಳಾಗಿದ್ದ ಶಾಂತಲಾ, ಇದೋ ಬಂದೆ ಅಜ್ಜಿ ಎನ್ನುತ್ತಾ ಹೊರಬಂದ್ಲು. ಒಳಗಡೆ ಏನೇ ಮಾಡ್ತಾ ಇದೀಯಾ? ತರಕಾರಿ ಹೆಚ್ಚಿಕೊಡ್ತಾ ಇದ್ದೆ ಅಜ್ಜಿ. ತರಕಾರಿ ಹೆಚ್ಚೋದಕ್ಕೆ ಬೇರೆ ಯಾರೂ ಇರಲ್ವಾ? ನೀನೇ ಆಗಬೇಕಿತ್ತೇನು? ಸರಿ, ಅದು ಹಾಳಾಗೋಗ್ಲಿ. ಪಾರ್ವತಮ್ಮನವರಿಗೇಳು, ಅಪ್ಪ ಅವರು ಬಂದರು, ಅವರು ಸ್ನಾನ ಮುಗಿಸ್ಕೊಂಡು ಬರೋದ್ರೊಳಗೆ ನಿಮ್ಮ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಬೇಕಂತೆ. ಅವರು ಬಂದ ತಕ್ಷಣ ಅವರಿಗೆ ಹೊಟ್ಟೆಗೆ ಕೊಟ್ಟು ಆ ನಂತರ ಜವಳಿ ಅಂಗಡಿಗೆ ಹೋಗಬೇಕಂತೆ ಅಂತ ಹೇಳಿಬಿಡು, ತಿಳಿತೇನು? ಸರಿ ಅಜ್ಜಿ, ಹೇಳ್ತೀನಿ. ಶಾಂತಲಾ ಒಳಗೆ ಹೋಗುವಳು. ನಾಗಮ್ಮನವರು ಸುಂದರನನ್ನು ಮುದ್ದಾಡುತ್ತಲೇ ಒಳಗಡೆ ಹೋಗುವರು. ಸುಮಾರು ಮಧ್ಯಾಹ್ನ 3 ಗಂಟೆಯ ಸಮಯ. ಪಾರ್ವತಮ್ಮನವರು ಊರಿಗೆ ಹೊರಟು ನಿಂತಿದ್ದಾರೆ. ಆಕೆ ಒಪ್ಪಿದ ಧರ್ಮವರಂ ರೇಷ್ಮೆ ಸೀರೆಗಳು, ಅದಕ್ಕೆ ಒಪ್ಪುವಂತಹ ಜಾಕೆಟ್ ಬಟ್ಟೆಗಳು, ಅಲ್ಲದೆ ತನ್ನ ಗಂಡನಿಗೆ ಮತ್ತು ಮಗಳಿಗೂ ಬೇಕಾದ ಬಟ್ಟೆಗಳನ್ನು ತೆಗೆಸಿಕೊಂಡು ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿಸಿಕೊಂಡಿದ್ದಾಳೆ. ಮತ್ತೊಂದು ಚೀಲದಲ್ಲಿ ಘಮಘಮಿಸುವ ಬಗೆ ಬಗೆಯ ತಿಂಡಿಗಳನ್ನು ತುಂಬಿಕೊಂಡಿದ್ದಾಳೆ. ತನ್ನನ್ನು ಹಡೆದಮ್ಮನಾದ ನಾಗಮ್ಮನೇ ಮೊದಲಾದ ಹಿರಿಯ ಪಾದಗಳಿಗೆ ನಮಸ್ಕರಿಸಿ ಅವರುಗಳ ಆಶೀರ್ವಾದ ಪಡೆದುಕೊಂಡು ಆಯಿತು. ಮಗು ಸುಂದರನನ್ನು ಕರೆದುಕೊಂಡು ಮುದ್ದಾಡಿ ಮತ್ತೆ ನಾಗಮ್ಮನವರ ಕೈಗೂ ಕೊಟ್ಟಾಯಿತು. ಆಕೆಯನ್ನು ಕಳಗಿಸಿಕೊಡುವ ನೆಪದಲ್ಲಿ ಮನೆಗೆ ಬಂದಿದ್ದವರಿಗೆಲ್ಲ ಸಿಹಿ ಜೊತೆಗೆ ತಾಂಬೂಲದ ವಿನಿಯೋಗವೂ ಮುಗಿಯಿತು. ಕೊನೆಗೆ ಎಲ್ಲರೂ ಪಾರ್ವತಮ್ಮನೊಡನೆ ಗೇಟಿನವರೆಗೂ ಬಂದು ಟ್ಯಾಕ್ಸಿಯನ್ನು ಹತ್ತಿಸಿದರು. ಅವರೊಡನೆ ಸಾಗಬೇಕಾದ ಲಗೇಜನ್ನು ತುಂಬಿದ್ರು. ಎಲ್ಲರೂ ತಮ್ಮ ಕೈಗಳನ್ನೆತ್ತಿ ಟಾಟಾ ಮಾಡಿದ್ರು. ಟ್ಯಾಕ್ಸಿ ಸ್ಟಾರ್ಟ್ ಆಗಿ ಮುಂದೆ ಚಲಿಸಿತು. ಕಮಲಮ್ಮ ಮತ್ತು ಶಾಂತಳ ಕಣ್ಗಳಲ್ಲಿ ಅವರಿಗೆ ಅರಿವಾಗದಂತೆ ಕಣ್ಣಂಚಿನಿಂದ ಹೊರಧುಮುಕಿಯೇ ಬಿಟ್ಟಿತು. ಅದು ವಾತ್ಸಲ್ಯ ಇರಬೇಕು ಅಲ್ವೇ? ಎಲ್ಲರ ಪ್ರೀತಿಗೂ ಪಾತ್ರನಾಗಿ ಅಕ್ಕರೆಯಿಂದ ಬೆಳೆಯುತ್ತಿರುವ ಸುಂದರ ತನ್ನ 4ನೇ ವಯಸ್ಸಿಗೆ ಕಾಲಿಡುವಷ್ಟರಲ್ಲಿ ಓರ್ವ ತಂಗಿಯನ್ನು ಪಡೆದುಕೊಂಡನು. ಸುಂದರನಿಗೆ ನಾಮಕರಣ ಮಾಡಿದಂತೆಯೇ ಅದ್ದೂರಿಯಿಂದ ಈ ಹೆಣ್ಣು ಮಗುವಿಗೂ ನಾಮಕರಣ ಮಾಡಿದರು. ಆಹ್ವಾನದ ಮೇರೆಗೆ ಬಂದಿದ್ದ ನೆಂಟರಿಷ್ಟರು, ಸ್ನೇಹಿತರುಗಳ ಆಸೆಯಂತೆಯೇ ಮಂಗಳವಾರ ಜನಿಸಿದ ಆ ಮಗುವಿನ ಮಂಗಳಗೌರಿ ಎಂದು ನಾಮಕರಣ ಮಾಡಲಾಯಿತು. ಪೂರ್ಣಿಮೆ ಚಂದ್ರನಂತೆ ಮುದ್ದಾಗಿ ಗುಂಡಾಗಿರುವ ಮುಖ, ಅದಕ್ಕೆ ಆಕರ್ಷಣೆ ನೀಡುವಂತೆ ಕಾಮನ ಬಿಲ್ಲಿನಂತೆ ಬಾಗಿರುವ ಕೆಂಪಾದ ಕಣ್ಣುಬ್ಬುಗಳು, ಬಿಳಿ ಕಮಲದಂತೆ ಹೊಳೆಯುತ್ತಿರುವ ಕಣ್ಗಳು, ಅವುಗಳಲ್ಲಿ ಮತ್ತಷ್ಟು ಸೌಂದರ್ಯ ಹೆಚ್ಚಿಸುತ್ತಿರುವ ನೀಲವಾಗಿ ಸಂಪಿಗೆ ಹೂವಿನಂತೆ ಕಂಗೊಳಿಸುತ್ತಿರುವ ಮೂಗು.
ಇವುಗಳೆಲ್ಲಕ್ಕೂ ಕಳೆ ಕೊಡುತ್ತಿರುವ ನಗು ತುಂಬಿದ ಕೆಂದುಟಿಗಳು, ಪುಟ್ಟ ಬಾಯಿ ಎಂತಹವರ ಮನಸ್ಸನ್ನಾದರೂ ಸೆರೆಗೊಳಿಸುತ್ತವೆ. ಈ ರೂಪಿಗೆ ತಕ್ಕಂತೆ ಇಟ್ಟಿರುವ ಹೆಸರು ಜನರ ಬಾಯಲ್ಲಿ ನಾಟ್ಯದ ಹೆಜ್ಜೆಯ ನಾದದಂತೆ ಹೊರಚೆಲ್ಲುತ್ತಿದೆ. ನಾಮಕರಣದ ಶುಭ ಸಮಾರಂಭಕ್ಕೆ ಆಗಮಿಸಿದ ಸಕಲರು ಆ ಮಗುವನ್ನು ಎತ್ಕೊಂಡು ಮುದ್ದಾಡಿ ಮುತ್ತಿಟ್ಟು ನಗೆ ಬೀರಿದರು. ಇದನ್ನು ಕಾಗಾಡಿಯ ಪಕ್ಕದಲ್ಲಿ ನಿಂತಿರುವ ಸುಂದ್ರ ನೋಡುತ್ತಾ ತಾನೂ ಸಹ ಎಲ್ಲರಂತೆ ಮಂಗಳಗೌರಿಯ ಎಳೆಯ ಕೆನ್ನೆಯ ಸವಿಯನ್ನು ಸವಿಯಬೇಕೆಂಬ ಆಸೆ ಮೂಡಿತು. ಆದರೆ ಅವರುಗಳ ಕೈಯಿಂದ ಮಗುವನ್ನು ಕಿತ್ಕೊಂಡು ತನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು ಸಾಧ್ಯವೇ? ಹೇಗೋ ತನ್ನ ಮನದಾಸೆಯನ್ನು ಹಾಗೆ ಅದುಮಿಟ್ಟುಕೊಂಡು ಮಿಟಮಿಟನೆ ನೋಡುತ್ತಾ ನಿಂತನು. ಎಲ್ಲರಿಂದಲೂ ಮತ್ತು ಆಶೀರ್ವಾದಗಳನ್ನು ಪಡೆದ ಮಗು ಕೊನೆಗೆ ತಾಯಿ ಕಮಲಮ್ಮನ ಕೈಗೆ ಬಂತು. ತಕ್ಷಣ ತನ್ನ ಆಸೆಯನ್ನು ಅದುಮಿಟ್ಟುಕೊಂಡು ನಿಂತಿದ್ದ ಸುಂದ್ರ ತಾಯಿಯ ಬಳಿಗೆ ಓಡಿ ಬಂದ. ಆಕೆಯ ಕೈಯನ್ನಿಡಿದು ಎಳೆಯತೊಡಗಿದನು. ಆಗ ಕಮಲಮ್ಮ, ಏನಪ್ಪ ಸುಂದ್ರು ಎಂದು ಸ್ವಲ್ಪ ಕೆಳಕ್ಕೆ ಬಾಗದ್ಲು. ತಕ್ಷಣ ಆ ಮಗುವಿನ ಕೆನ್ನೆಗಳಿಗೆ ಮುತ್ತನ್ನಿಟ್ಟು ಹರ್ಷದಿಂದ ಕುಣಿಯಾಡತೊಡಗಿದನು. ಅದು ಆತನ ಪಾಲಿಗೆ ತಮಾಷೆಯಾಗಿ ಕಂಡಿರಬೇಕು. ಅವನ ಸೂಕ್ಷ್ಮ ಬುದ್ಧಿಗೆ ಅಲ್ಲಿ ನೆರೆದಿದ್ದವರೆಲ್ಲ ಬೆಪ್ಪರಾದರು, ಆಶ್ಚರ್ಯಗೊಂಡರು. ಆತನ ಬುದ್ಧಿವಂತಿಕೆಗೆ ಕೈ ಚಪ್ಪಾಳೆ ತಟ್ಟಿ ಸಂತೋಷ ವ್ಯಕ್ತಪಡಿಸಿದರು. ಇದರಿಂದ ಒಂದು ರೀತಿಯಲ್ಲಿ ಸುಂದ್ರುವಿಗೆ ನಾಚಿಕೆ ಉಂಟಾಗಿ ಅನತಿ ದೂರದಲ್ಲಿ ಸ್ನೇಹಿತರೊಡನೆ ನಿಂತಿದ್ದ ಶ್ರೀನಿವಾಸನ ಬಳಿಗೆ ಓಡಿ ಬಂದನು. ತಕ್ಷಣ ಶ್ರೀನಿವಾಸ್ ಆತನನ್ನು ಬಾಚಿ ಅಪ್ಕೊಂಡು ಕೆನ್ನೆಗೆ ಮುತ್ತನಿಟ್ಟನು. ಸರಿ, ಇಲ್ಲಿ ನೆರೆದಿದ್ದವರಿಗೆಲ್ಲ ಸಿಹಿ ಹಂಚಿಯ ತೊಡಗಿದರು. ವಾಡಿಕೆಯಂತೆ ಮುತ್ತೈದೆಯರಿಗೆಲ್ಲ ಅರಿಶಿನ, ಕುಂಕುಮ, ಹೂವು, ತಾಂಬೂಲಗಳ ಜೊತೆಗೆ ಹೊಸ ಬಟ್ಟೆ, ಸಿಹಿಯ ಉಡುಗೊರೆ ಕಾರ್ಯಕ್ರಮವೂ ನಡೆಯಿತು. ಈ ಸಂದರ್ಭದಲ್ಲೇ ಮಂಗಳಗೌರಿಗೆ. Please subscribe the channel, like and share. Thank you.